ಕೊರೋನಾ ಸೋಂಕು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಘೋಷಿಸಿರುವ ವಾರಾಂತ್ಯದ ಕರ್ಫ್ಯೂಗೆ ದಾಂಡೇಲಿಯಲ್ಲಿ ಹೆಚ್ಚಿನ ಸ್ಪಂದನೆ ದೊರೆತಿದ್ದು, ನಗರದ ಬೀದಿಗಳು ಜನ ಹಾಗೂ ವಾಹನ ಸಂಚಾರವಿಲ್ಲದೆ ಬಿಕೋ ಎನ್ನುತ್ತಿದ್ದವು. ದಾಂಡೇಲಿ ನಗರದ ಬಹುತೇಕ ಅಂಗಡಿ ಮಳಿಗೆಗಳು ಮುಚ್ಚಿಕೊಂಡಿದ್ದವು. ಕಿರಾಣಿ ಅಂಗಡಿಗಳು ತೆರೆದುಕೊಂಡಿದ್ದರೆ ಒಂದೆರಡು ಹೋಟೆಲ್ಗಳನ್ನ ಬಿಟ್ಟರೆ ಎಲ್ಲಾ ಹೋಟೆಲ್ಗಳು ಬಂದ್ ಆಗಿದ್ದವು. ಮೆಡಿಕಲ್, ಹಾಲು ಹಾಗೂ ಇತರೆ ಅಗತ್ಯ ವಸ್ತುಗಳ ಅಂಗಡಿಗಳು ಮಾತ್ರ ವ್ಯಾಪಾರ ನಡೆಸುತ್ತಿದ್ದವು. ಮಾರುಕಟ್ಟೆಯಲ್ಲಿ ಹೂ ಹಣ್ಣಿನ ಅಂಗಡಿಗಳು ತೆರೆದುಕೊಂಡಿದ್ದು, ತರಕಾರಿ ಹಾಗೂ ಇತರೆ ವ್ಯಾಪಾರ ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು. ದಾಂಡೇಲಿಯಲ್ಲಿ ಪ್ರತಿ ಶನಿವಾರ ಸಂಜೆ ಸಂತೆ ನಡೆಯುತ್ತಿತ್ತಾದರೂ ವಾರಾಂತ್ಯದ ಹಿನ್ನೆಲೆಯಲ್ಲಿ ಈ ವಾರ ಶನಿವಾರದ ಸಂತೆ ನಡೆದಿಲ್ಲ. ಮೀನು ಮಾಂಸದ ಮಾರುಕಟ್ಟೆಗಳು ಬಂದ್ ಆಗಿದ್ದವು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಬಸ್ಗಳು ಇಲ್ಲವಾದರೂ ನಿತ್ಯದಂತೆ ಬಸ್ ಸಂಚಾರ ಇರಲಿಲ್ಲ. ಆದರೆ ಪ್ರಯಾಣಿಕರ ಲಭ್ಯತೆ ಹಾಗೂ ಅನುಕೂಲತೆಗೆ ತಕ್ಕಂತೆ ಬಸ್ಗಳನ್ನು ಬಿಡುವ ವ್ಯವಸ್ಥೆ ಮಾಡಲಾಗಿತ್ತು. ಆಟೋ ರಿಕ್ಷಾ ನಿಲ್ದಾಣಗಳಲ್ಲಿ ಆಟೋಗಳು ಕಾರ್ಯನಿರ್ವಹಿಸುತ್ತಿದ್ದವಾದರೂ ಪ್ರಯಾಣಿಕರ ಓಡಾಟ ವಿರಳವಾಗಿತ್ತು. ವಾರಾಂತ್ಯದ ಕರ್ಫ್ಯೂಗೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್, ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರು ಸಿಬ್ಬಂದಿಗಳ ಜೊತೆ ನಗರ ಸಂಚಾರ ನಡೆಸಿ ಬಂದೋಬಸ್ತ್ ವ್ಯವಸ್ಥೆ ನೋಡಿಕೊಂಡಿದ್ದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಹಲವೆಡೆ ಪೊಲೀಸರು ಮಾಸ್ಕ್ ಧರಿಸದೆ ಹಾಗೂ ಕೋವಿಡ್ ನಿಯಮ ಪಾಲಿಸದೇ ಇದ್ದ ಅನೇಕ ಸವಾರರಿಗೆ ದಂಡ ವಿಧಿಸುತ್ತಿರುವುದು ಕಂಡುಬಂತು. ಕಳೆದ ಕೊರೋನಾ ಸಂದರ್ಭದಲ್ಲಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಲಾಠಿ ರುಚಿ ಕೊಟ್ಟದ್ದನ್ನ ನೆನಪಿನಲ್ಲಿಟ್ಟುಕೊಂಡ ಅನೇಕ ಜನರು ಮನೆಯಿಂದ ಹೊರಗಡೆ ಬಾರದೇ ಇದ್ದುದು ಕಂಡುಬಂತು. ಇನ್ನು ಅನಗತ್ಯವಾಗಿ ಹೊರಗಡೆ ಬಂದ ಜನರಿಗೂ ಪೊಲೀಸರು ಬಿಸಿ ಮುಟ್ಟಿಸಿದರು. ಒಟ್ಟಾರೆ ದಾಂಡೇಲಿಯಲ್ಲಿ ಭಾಗಶಃ ವಾರಾಂತ್ಯದ ಕರ್ಫ್ಯೂ ಯಶಸ್ವಿಯಾಗಿತ್ತು. ವಾರಾಂತ್ಯದ ಕರ್ಫ್ಯೂ ಹಿನ್ನೆಲೆಯಲ್ಲಿ ಶನಿವಾರ ಹಾಗೂ ರವಿವಾರ ನಡೆಯಲಿದ್ದ ಸಂತೆ ರದ್ದಾದ ಕಾರಣ ಆ ಸಂತೆಯನ್ನ ಬುಧವಾರ ನಿಗದಿಪಡಿಸಲಾಗಿದೆ ಎಂದು ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಹಾಗೂ ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದ್ದಾರೆ. ಈ ಬಗ್ಗೆ ಈಗಾಗಲೇ ಧ್ವನಿವರ್ಧಕದ ಮೂಲಕ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ಕೋರಿದ್ದಾರೆ. ಅಂಕೋಲಾ ಪಟ್ಟಣದಲ್ಲಿಯೂ ವೀಕೆಂಡ್ ಕರ್ಫ್ಯೂ ನಿಮಿತ್ತ ಶನಿವಾರ ಮಾರುಕಟ್ಟೆ ಅಕ್ಷರಶಃ ನಿಶ್ಶಬ್ದವಾಗಿತ್ತು. ಆಟೋಗಳು ಪ್ರಯಾಣಿಕರಿಲ್ಲದೆ ಖಾಲಿ ನಿಂತಿದ್ದವು. ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದು, ಬಸ್ ಸಂಚಾರ ಅಲ್ಲಲ್ಲಿ ಇದ್ದರೂ ಪ್ರಯಾಣಿಕರಿರಲಿಲ್ಲ.
ಇನ್ನು ಶಿರಸಿಯಲ್ಲಿ ವೀಕೆಂಡ್ ಕರ್ಫ್ಯೂಗೆ ಮಾರುಕಟ್ಟೆ ಸಂಪೂರ್ಣ ಸ್ತಬ್ಧಗೊಂಡಿತ್ತು. ಶಿರಸಿಯಲ್ಲಿ ಅಗತ್ಯ ವಸ್ತುಗಳ ಮಳಿಗೆಗಳು ಮಾತ್ರ ತೆರೆದಿದ್ದವು. ಮಾರುಕಟ್ಟೆಯಲ್ಲಿ ಜನರ ವಿರಳ ಓಡಾಟ ಕಂಡುಬಂದಿದ್ದು, ಪ್ರಮುಖ ಸರ್ಕಲ್ಗಳಲ್ಲಿ ಪೊಲೀಸ್ ಬಂದೋಬಸ್ತ್, ಬ್ಯಾರಿಕೇಡ್ ಅಳವಡಿಸಿದ್ದು ಕಂಡುಬಂತು. ಬೆರಳೆಣಿಕೆ ಬಸ್ಗಳ ಓಡಾಟ, ಹೋಟೆಲ್ಗಳಲ್ಲಿ ಪಾರ್ಸಲ್ ಸೇವೆ ಮಾತ್ರ ಲಭ್ಯವಾಗಿತ್ತು. ಶಿರಸಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ನಗರ ಪ್ರದಕ್ಷಿಣೆ ಮಾಡಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ದರು.
ಸರ್ಕಾರದ ನಿರ್ದೇಶನ ಪ್ರಕಾರ ಶಿರಸಿ ತಾಲೂಕಿನಾದ್ಯಂತ ಪೊಲೀಸ್ ಹಾಗೂ ಕಂದಾಯ ಇಲಾಖೆ, ನಗರಸಭೆ ಹಾಗೂ ಪಂಚಾಯಿತಿಗಳ ಮಟ್ಟದಲ್ಲಿ ಕೂಡ ಎಲ್ಲರ ಸಹಕಾರ ಪಡೆದು ನಾವು ಇವತ್ತಿನ ದಿವಸ, ಇವತ್ತು ಮತ್ತು ನಾಳೆ ಎರಡು ದಿವಸನೂ ಬಹಳಷ್ಟು ಬಿಗಿ ಬಂದೋಬಸ್ತ್ಗಳನ್ನು ಏರ್ಪಾಡು ಮಾಡಿದ್ದೀವಿ. ಚಿಪಿಗೆಯಲ್ಲೂ ಸಹಿತ ನಾವು ಚೆಕ್ ಪೋಸ್ಟನ್ನು ಹಾಕಿದ್ದೀವಿ. ಆ ಚೆಕ್ ಪೋಸ್ಟ್ನಲ್ಲಿ ಸಹಿತ ಬೇರೆ ರಾಜ್ಯದಿಂದ ಬರೋರಿಗೆ, ಬೇರೆ ಜಿಲ್ಲೆಯಿಂದ ಬರೋರಿಗೆ ನಾವು ತನಿಖೆಯನ್ನು ಮಾಡ್ತೀವಿ. ಅವ್ರ ಅಕಸ್ಮಾತ್ ಬೇರೆ ರಾಜ್ಯದಿಂದ ಬಂದವರು ಇದ್ರಂದ್ರೆ ಅವ್ರನ್ನ 72 ಅವರ್ಸ್ನಲ್ಲಿ ಇದ್ದಂಥ ನೆಗೆಟಿವ್ ರಿಪೋರ್ಟ್ ಇದ್ರೆ ಮಾತ್ರ ಒಳಗೆ ತೊಗೊಳ್ತೀವಿ, ಇಲ್ಲಾಂದ್ರೆ ಅವ್ರನ್ನ ನಾವು ಅವರಿಗೆ ಹೊರಗೆ ಕಳಿಸುವಂಥ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಆಮೇಲೆ ತಾಲೂಕಿನಲ್ಲಿ ಈಗ ಶಿರ್ಸಿಯಲ್ಲೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಬಿಗಿ ಬಂದೋಬಸ್ತು ಪೊಲೀಸ್ ಇಲಾಖೆಯವರು ಕೈಗೊಂಡಿದ್ದಾರೆ. ಎಲ್ಲನೂ ಕೂಡ ನಾವು ಪ್ರತಿ ಸ್ಥಳದಲ್ಲಿ ಭಾಳಷ್ಟು ಜನ ದಟ್ಟಣೆ ಆಗ್ತಕ್ಕಂಥ ಸ್ಥಳದಲ್ಲಿ ಪರಿಶೀಲನೆ ಮಾಡಿದ್ದೀವಿ, PSI ನಾವು ಕೂಡ.
ಇನ್ನು ಹೊನ್ನಾವರದಲ್ಲಿ ಜನದಟ್ಟಣೆ ಇಲ್ಲದೆ ಎಲ್ಲಾ ಪ್ರಮುಖ ರಸ್ತೆಗಳು ಬಿಕೋ ಎನ್ನುತ್ತಿದ್ದು, ಎಲ್ಲೆಡೆ ಕರ್ಫ್ಯೂಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ. ಪಟ್ಟಣ ಸೇರಿ ಗ್ರಾಮೀಣ ಪ್ರದೇಶಗಳ ಬಹುತೇಕ ಕಡೆ ಜನಜಂಗುಳಿ ಇಲ್ಲದೆ ಖಾಲಿ ಖಾಲಿಯಾಗಿದ್ದ ದೃಶ್ಯ ಕಂಡುಬಂದಿತು. ಹೊನ್ನಾವರ ಬಸ್ ನಿಲ್ದಾಣ ಸೇರಿದಂತೆ ವಾಹನಗಳ ಸಂಚಾರ ವಿರಳವಾಗಿತ್ತು. ಸದಾ ಜನಜಂಗುಳಿಯಿಂದ ಕೂಡಿದ್ದ ಬಸ್ ನಿಲ್ದಾಣ, ಆಟೋ ನಿಲ್ದಾಣಗಳು ಬಿಕೋ ಎನ್ನುತ್ತಿದ್ದವು. ಬೆಳಿಗ್ಗೆಯಿಂದಲೇ ಪೊಲೀಸರು ಮಾರ್ಕೆಟ್ ಸೇರಿದಂತೆ ಜನನಿಬಿಡ ಪ್ರದೇಶದಲ್ಲಿ ಗಸ್ತು ತಿರುಗುತ್ತಿದ್ದು, ಜನಸಂಚಾರಕ್ಕೆ ಬ್ರೇಕ್ ಹಾಕಿದ್ದಾರೆ. ಕೆಲವು ಕಡೆ ಅನಗತ್ಯವಾಗಿ ಜನರು ಸಂಚರಿಸುತ್ತಿದ್ದ ಕಡೆ ಪೊಲೀಸರು ಬಲವಂತವಾಗಿ ಅವರನ್ನ ಮನೆಗೆ ಕಳುಹಿಸಿದರು. ಕೋವಿಡ್ 1 ಮತ್ತು 2ನೇ ಅಲೆಯಲ್ಲಿ ಸಾಕಷ್ಟು ಸಾವು ನೋವು ಕಂಡುಬಂದ ಹಿನ್ನೆಲೆಯಲ್ಲಿ ಈ ಬಾರಿ ಎಚ್ಚೆತ್ತುಕೊಂಡಿರುವ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ತಮಗೆ ತಾವೇ ನಿರ್ಬಂಧ ಹಾಕಿಕೊಂಡಿದ್ದರಿಂದ ಬಹುತೇಕರು ಹೊರಗೆ ಬಂದಿಲ್ಲ. ಗುರುತಿನ ಚೀಟಿಯನ್ನ ಹೊಂದಿದ್ದವರಿಗೆ ಮಾತ್ರ ಸಂಚರಿಸಲು ಪೊಲೀಸರು ಅವಕಾಶ ಕೊಟ್ಟಿದ್ದು, ಎಂದಿನಂತೆ ಅಗತ್ಯ ವಸ್ತುಗಳಾದ ಹಾಲು, ಹಣ್ಣು, ತರಕಾರಿ, ಔಷಧ, ಸಿಲಿಂಡರ್, ದಿನಸಿ ಅಂಗಡಿಗಳು ತರಕಾರಿ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಬೆಳಿಗ್ಗೆ ಕೆಲ ಅಂಗಡಿಗಳನ್ನ ತೆರೆಯಲು ಮುಂದಾದರೂ ಪೊಲೀಸರು ಬಂದ್ ನಂತರ ಮುಚ್ಚಿಸಿದರು. ಬಸ್ ಸಂಚಾರ ವಿರಳವಾಗಿದ್ದು ಪ್ರಯಾಣಿಕರ ಅವಶ್ಯಕತೆಗೆ ತಕ್ಕಂತೆ ಸಂಚರಿಸುವುದು ಕಂಡುಬಂತು. ವೀಕೆಂಡ್ ಕರ್ಫ್ಯೂ ಮಧ್ಯೆಯೂ ಮಾಸ್ಕ್ ಇಲ್ಲದೆ ವಿನಾಕಾರಣ ಹೊರಗಡೆ ಸುತ್ತಾಡುತ್ತಿರುವವರಿಗೆ ಪೊಲೀಸರು ದಂಡದ ಬಿಸಿ ಮುಟ್ಟಿಸುತ್ತಿದ್ದಾರೆ. ಒಟ್ಟಾರೆ ವೀಕೆಂಡ್ ಕರ್ಫ್ಯೂನ ಮೊದಲ ದಿನವಾದ ಶನಿವಾರ ಹೊನ್ನಾವರದಲ್ಲಿ ಉತ್ತಮ ಸ್ಪಂದನೆ ದೊರೆತಿದೆ.
ಇನ್ನು ಕೊರೋನಾ ಕಟ್ಟಿಹಾಕಲು ಸರ್ಕಾರ ವಿಧಿಸಿರುವ ವಾರಾಂತ್ಯದ ಕರ್ಫ್ಯೂ ಭಟ್ಕಳದಲ್ಲಿ ಈ ಹಿಂದಿನಂತೆ ಜನರಿಗೆ ಕಿರಿಕಿರಿಯನ್ನ ಉಂಟು ಮಾಡಲಿಲ್ಲ. ಹಣ್ಣು ತರಕಾರಿ ಅಂಗಡಿಗಳು ತೆರೆದುಕೊಂಡೇ ಇದ್ದರೆ ಸರ್ಕಾರದ ನಿರ್ದೇಶನದಂತೆ ಬೀದಿ ವ್ಯಾಪಾರಕ್ಕೂ ಅಡೆತಡೆ ಎದುರಾಗಲಿಲ್ಲ. ಮೀನು ಮಾರುವ ಹೆಂಗಸರು ಅಲ್ಲಲ್ಲಿ ಮಾರಾಟಕ್ಕೆ ಕುಳಿತುಕೊಂಡೇ ಇದ್ದರು. ಈ ಎಲ್ಲ ಅಗತ್ಯ ವಸ್ತುಗಳ ಖರೀದಿಯ ಹೆಸರಿನಲ್ಲಿ ಜನರ ಓಡಾಟಕ್ಕೂ ಸಂಪೂರ್ಣ ಬ್ರೇಕ್ ಬೀಳಲಿಲ್ಲ. ಸರ್ಕಾರದ ಕರ್ಫ್ಯೂ ಆಟಕ್ಕೆ ಭಟ್ಕಳ ಪೇಟೆಯಲ್ಲಿ ಜನರ ಪ್ರತಿಕ್ರಿಯೆಯೂ ಜೋರಾಗಿಯೇ ಇತ್ತು. ವಾರಾಂತ್ಯದ ಕರ್ಫ್ಯೂಗೆ ಭಟ್ಕಳದಲ್ಲಿ ಹೆಚ್ಚಿನ ಹೋಟೆಲ್, ಬಟ್ಟೆ ಬರೆ, ಚಪ್ಪಲಿ, ಗೃಹೋಪಯೋಗಿ ಸಲಕರಣೆಗಳು, ಅಲಂಕಾರಿ ಸಾಮಾನುಗಳ ಅಂಗಡಿಗಳು ಬಾಗಿಲು ಮುಚ್ಚಿಕೊಂಡಿದ್ದವು. ಹೆಚ್ಚಿನ ಕಿರಾಣಿ ಅಂಗಡಿಗಳು ಬಾಗಿಲು ತೆರೆದುಕೊಂಡು ವ್ಯಾಪಾರ ವಹಿವಾಟು ನಡೆಸಿದವು. ಹೂವು ಹಣ್ಣಿನ ಅಂಗಡಿಗಳು ತೆರೆದಿತ್ತವಾದರೂ ದೇವಸ್ಥಾನದಲ್ಲಿ ಸೇವೆಗೆ ನಿಷೇಧ ಹೇರಿರುವುದರಿಂದ ನಿರೀಕ್ಷಿಸಿದಷ್ಟು ವ್ಯಾಪಾರ ವಹಿವಾಟು ನಡೆಯಲಿಲ್ಲ. ಆಸ್ಪತ್ರೆ, ಕ್ಲಿನಿಕ್, ಔಷಧಿ ಅಂಗಡಿಗಳಿಗೆ ನಿಯಮದಂತೆ ಬಾಧಕ ಎದುರಾಗಲಿಲ್ಲ. ರಿಕ್ಷಾ ನಿಲ್ದಾಣದಲ್ಲಿಯೂ ಆಟೋಗಳು ಸರತಿ ಸಾಲಿನಲ್ಲಿ ನಿಂತಿರುವುದು ಕಂಡುಬಂತು. ಆದರೆ ಜನರ ಓಡಾಟಕ್ಕೆ ತಡೆ ಇದ್ದ ಕಾರಣ ಬಾಡಿಗೆದಾರರ ಬರ ಅನುಭವಿಸಬೇಕಾಯಿತು. ತಾಲೂಕಿನ ಸಂಶುದ್ದೀನ್ ಸರ್ಕಲ್ಗೆ ಹೊಂದಿಕೊಂಡು ಬಂದರ್ ರಸ್ತೆ ಹಾಗೂ ಸಾಗರ್ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗಿತ್ತು. DYSP KU Belliyappa, CPI Diwakar, SI Suma, SI Hanumantha Kudagunti ಸಿಬ್ಬಂದಿಗಳೊಡನೆ ಪಟ್ಟಣದಲ್ಲಿ ಗಸ್ತು ನಡೆಸಿದರು. ಭಟ್ಕಳ ಪುರಸಭಾ ಹಿರಿಯ ಆರೋಗ್ಯಾಧಿಕಾರಿ ಸೋಜಿಯಾ ಸೋಮನ್ ಪುರಸಭಾ ಸಿಬ್ಬಂದಿಗಳೊಡನೆ ರಸ್ತೆಯಲ್ಲಿ ಅಡ್ಡಾಡುವ ಜನರಿಗೆ ಮಾಸ್ಕ್ ಧರಿಸುವಂತೆ ಎಚ್ಚರಿಕೆ ನೀಡುತ್ತಿದ್ದುದು ಕಂಡುಬಂತು. ವಾರಾಂತ್ಯದ ಕರ್ಫ್ಯೂ ನಿತ್ಯವೂ ಕೂಲಿ ಮಾಡಿ ತಿನ್ನುವವರಿಗೆ ಹೊರೆಯಾಗಿ ಪರಿಣಮಿಸಿತು. ಸೂರ್ಯ ಕಾಣಿಸುವ ಮುನ್ನವೇ ಮುಂಜಾನೆ ಪೇಟೆಗೆ ಆಗಮಿಸುತ್ತಿದ್ದ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರು ಕರ್ಫ್ಯೂಗೆ ಹೆದರಿ ಮನೆಯಲ್ಲಿಯೇ ವಿಶ್ರಾಂತಿಗೆ ಜಾರಿದರು. ಪ್ರತಿ ಹಳ್ಳಿಯಲ್ಲಿಯೂ ಕೊರೋನಾ ಒಮಿಕ್ರಾನ್ಗಿಂತ ತಮ್ಮ ದುಡಿಮೆಯ ಬಗ್ಗೆಯೇ ಹೆಚ್ಚು ಚರ್ಚಿಸುತ್ತಿದ್ದುದು ಕಂಡುಬಂತು. ಶಾಲಾ ಕಾಲೇಜುಗಳಿಗೆ ರಜೆ ಇದ್ದುದರಿಂದ ವಿದ್ಯಾರ್ಥಿಗಳು ತಮ್ಮ ಊರಿನಲ್ಲಿಯೇ ಆಟ ಪಾಠಗಳಲ್ಲಿ ತೊಡಗಿಕೊಂಡಿದ್ದರು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25% ಹಾಗೂ ಸಣ್ಣ ಉಪಕರಣಗಳ ಮೇಲೆ 30% ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ.
ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.